ಹಲೋ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ nagaraj sharma guruji. ನಾವು ಪ್ರತಿದಿನವೂ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ವಿಷಯವನ್ನು ತಿಳ್ಕೊಂಡು ಹೋಗ್ತೀವಿ. ಹಾಗೆ ಈ ದಿನ ಜ್ಯೇಷ್ಠ ನಕ್ಷತ್ರದಲ್ಲಿ ಜನನಾಗಿರ್ತಕ್ಕಂಥವ್ರು ಹೇಗೆ, ಜ್ಯೇಷ್ಠ ನಕ್ಷತ್ರದಲ್ಲೂ ಹೇಗೆ ತೊಂದರೆ ಆಗುತ್ತೆ ಅಥವಾ ಅದರಿಂದ ಏನು ಪರಿಹಾರ ಮಾಡ್ಕೋಬೋದು, ಯಾವ ರೀತಿಯಾಗಿರ್ತಾರೆ ಅಂತ ಹೇಳ್ತಕ್ಕಂಥ ವಿಷಯವನ್ನು ನೋಡ್ತಕ್ಕಂಥದ್ದು. ಯಾಕಂದರೆ ಜ್ಯೇಷ್ಠ ನಕ್ಷತ್ರ ಅಂದ್ಕೊಳ್ಳಿ ಎಲ್ಲರೂ ಕೂಡ ಓ ಜ್ಯೇಷ್ಠ ನಕ್ಷತ್ರ ಜನನಾಗಿದ್ದಾರಾ ಅಂತ ಕೇಳ್ತಾರೆ, ಮತ್ತು ಜ್ಯೇಷ್ಠ ನಕ್ಷತ್ರ ದೋಷ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಾವು ಈ ದಿನ ಇದನ್ನು ನಾವು ಜ್ಯೇಷ್ಠ ನಕ್ಷತ್ರಕ್ಕೆ ಏನಾಗತ್ತೆ ಅಂತ ಹೇಳ್ತಕ್ಕಂಥ ವಿಷಯವನ್ನ ನೋಡೋಣ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಮೃತೃಪ್ತಾಯ ಗುರು ಶ್ರೀಧರಾಯ ನಮೋ ನಮಃ. ಗುರುವಿನ ಚರಣಕ್ಕೆ ನಮಸ್ಕಾರಗಳು. ಹಾಗೆ ಜ್ಯೇಷ್ಠ ನಕ್ಷತ್ರದ ಜನನಾಗಿರ್ತಕ್ಕಂಥವರು ಜ್ಯೇಷ್ಠ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥವನು ಕೇತು ಆಗ್ತಾನೆ, ಹಾಗೂ ವೃಶ್ಚಿಕ ರಾಶಿಯಾಧಿಪತಿ ಆಗಿರ್ತಕ್ಕಂಥವನು ಕುಜ ಆಗ್ತಾನೆ. ಕುಜನ ರಾಶಿಯಲ್ಲಿ ಜನನ ಆಗ್ತಕ್ಕಂಥದ್ದು. ಯಾರು ಜ್ಯೇಷ್ಠ ನಕ್ಷತ್ರದ ಜನನ ಆಗಿದ್ದಾರೋ ಅವರಿಗೆ ಜ್ಯೇಷ್ಠ ನಕ್ಷತ್ರ ಜನನ ಶಾಂತಿ ಅಥವಾ ಗೋಮುಖ ಪ್ರಸವ ಶಾಂತಿ ಅಂತ ಹೇಳ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ಯಾಕೆಂದರೆ ಜ್ಯೇಷ್ಠ ನಕ್ಷತ್ರದ ಜನನ ಆಗಿರ್ತಕ್ಕಂಥವರಿಗೆ ಈ ದೋಷದಿಂದಾಗಿ ಏನಾಗುತ್ತೆ ಅಂದರೆ, ಜ್ಯೇಷ್ಠ ಅಂದರೆ ಹಿರಿಯವರು, ತಂದೆಗೆ ತೊಂದರೆ ಆಗ್ತಕ್ಕಂಥದ್ದು. ಜ್ಯೇಷ್ಠ ನಕ್ಷತ್ರ ಜನನ ಆಯಿತು ಅಂದರೆ ಮಗು ಯಾವ ರೀತಿಯಾಗಿ ಬೆಳವಣಿಗೆ ಆಗತ್ತೋ ಹಾಗೆ ತಂದೆ ಕ್ಷೀಣ ಆಗ್ತಾ ಹೋಗ್ತಾನೆ. ಅದಕ್ಕೋಸ್ಕರ ಯಾರು ಜ್ಯೇಷ್ಠ ನಕ್ಷತ್ರದಲ್ಲಿ ಜನನಾಗಿದ್ದಾರೆ ಅವರು ಅವರಿಗೆ ಜ್ಯೇಷ್ಠ ಆಗಿರ್ತಕ್ಕಂಥ ಇವತ್ತಾಗಿರ್ತಕ್ಕಂಥ ಮಗುವಿಗೆ ಜ್ಯೇಷ್ಠ ನಕ್ಷತ್ರ ಗೋಮುಖ ಪ್ರಸವ ಶಾಂತಿ ಅಂತ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮಾಡ್ಕೊಳ್ಳೋದ್ರಿಂದ ಅವನು ತುಂಬ ಉಚ್ಚವಾಗಿರ್ತಕ್ಕಂಥ ಸ್ಥಳವನ್ನು ಅಥವಾ ಉಚ್ಚವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಪ ಪಡಿತಕ್ಕಂಥದ್ದು ಆಗತ್ತೆ. ಎಲ್ಲ ರೀತಿಯಾದಂಥ ಒಂದು ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಉಚ್ಚ ಸ್ಥಾನಕ್ಕೆ ಬೆಳೀತಾರೆ. ಜ್ಯೇಷ್ಠ ನಕ್ಷತ್ರ ಅಂದ್ಕೊಳ್ಳಿ ನಮ್ಮಲ್ಲಿ ಮಲೆನಾಡಲ್ಲಿ ಹಿರಿಯಣ್ಣ ಅಂತ ಹೇಳ್ತಾರೆ, ಹಿರಿಯ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಯಾವ ರೀತಿ ಎಲ್ಲದೂ ಕೂಡ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಜ್ಯೇಷ್ಠ ನಕ್ಷತ್ರದಲ್ಲಿ ಜನನ ಆಗಿರತಕ್ಕಂಥವ್ರು ಗೋಮುಖ ಪ್ರಸವ ಶಾಂತಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಯಾರು ಜ್ಯೇಷ್ಠ ನಕ್ಷತ್ರದ ಜನನಾಗಿದ್ದಾರೋ ಅವರು ಹುಡುಗಿ ಆಗಿದ್ದ ಪಕ್ಷದಲ್ಲಿ ಜ್ಯೇಷ್ಠ ಪುತ್ರನನ್ನೇ ಮದುವೆ ಮಾಡ್ಕೋಬೇಕು ಅಥವಾ ಅಣ್ಣ ಇಲ್ಲದ ಹುಡುಗನಿಗೆ ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿನಾಗಿರ್ತಕ್ಕಂಥ ಜ ಒಂದು ಮಗುವಿಗೆ ಏನಾದ್ರು ಅಣ್ಣ ಇರ್ತಕ್ಕಂಥ ಒಂದು ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ ಪಕ್ಷದಲ್ಲಿ ಅಣ್ಣ ಕ್ಷೀಣವಾಗ್ತಾನೆ, ಅಣ್ಣನಿಗೆ ತೊಂದರೆ ಆಗತ್ತೆ, ಯಾವುದೊಂದು ರೀತಿಯಲ್ಲಿ ಸಮಸ್ಯೆಗಳಾಗತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ಒಂದು ಜನನವಾಗಿರ್ತಕ್ಕಂಥವರಿಗೆ ಅಣ್ಣ ಇಲ್ಲದೇ ಇರತಕ್ಕಂಥ ಒಂದು ಹುಡುಗನಿಗೆ ಕೊಟ್ಬಿಟ್ಟು ಮದುವೆ ಮಾಡಬೇಕು. ಅಂದ್ರೆ ಜ್ಯೇಷ್ಠ ಆಗಿರ್ಬೇಕು ಅವರು, ಒಂದೇ ಒಂದೇ ಮಗ ಆಗಿರ್ಬೇಕು, ಇಲ್ಲ ಅಂದ್ರೆ ಜ್ಯೇಷ್ಠ ಪುತ್ರಿ ಆಗಿರ್ಬೇಕು. ಹಾಗಿದ್ದು ಆ ಜ್ಯೇಷ್ಠ ಜ್ಯೇಷ್ಠ ಪುತ್ರನಾಗಿರ್ಬೇಕು. ಅಂಥವ್ರ ಜೊತೆ ಮದುವೆ ಮಾಡಿದ್ರೆ ತುಂಬ ಒಳ್ಳೇದಾಗ್ತಕ್ಕಂಥದ್ದು ಫಲವನ್ನು ಕೊಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದು ಆಗತ್ತೆ. ಇಲ್ಲೂ ಕೂಡ ಜ್ಯೇಷ್ಠ ನಕ್ಷತ್ರ ಪಾದಗಳಲ್ಲಿ ಬೇರೆ ಬೇರೆ ಪದಗಳನ್ನ ಹೇಳ್ತಾರೆ. ಒಂದೊಂದು ಪಾದಕ್ಕೆ ಒಂದೊಂದು ಫಲವನ್ನು ಕೊಡ್ತಕ್ಕಂಥದ್ದು, ಒಂದೊಂದು ರೀತಿಯಲ್ಲಿ ಅವ್ರು ಇರ್ತಾರೆ ಅಂತ ಹೇಳ್ತಕ್ಕಂಥದ್ದು. ಯಾರು ಜ್ಯೇಷ್ಠ ನಕ್ಷತ್ರದಲ್ಲಿ ಜನನಾಗಿರ್ತಾರೋ ಅವರು ಯಾವಾಗಲೂ ಕೂಡ ಸದೃಢವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥದ್ದು. ಪ್ರತಿನಿತ್ಯದಲ್ಲಿ ಎಕ್ಸಸೈಸ್ ಅಥವಾ ವ್ಯಾಯಾಮವನ್ನು ಮಾಡಿಕೊಂಡು ತಮ್ಮ ದೇಹದಾರ್ಢ್ಯವನ್ನು, ದೇಹವನ್ನು ಸಂಪೂರ್ಣವಾಗಿ ಪೋಷಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಆಗ್ತಾರೆ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಹಾಗೆ ಇವರು ಯಾವತ್ತೂ ಕೂಡ ಚಾಣಾಕ್ಷರಾಗಿರ್ತಕ್ಕಂಥದ್ದು. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಒಂದು ಸರ್ತಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಹತ್ತು ಸಾರಿ ಯೋಚನೆ ಮಾಡ್ತಾರೆ. ಯೋಚನೆ ಮಾಡ್ಕೊಂಡು ಮುಂದೆ ಹೋಗೋದ್ರಿಂದಾಗಿ ಅವರೆಲ್ಲ ಕೆಲಸಗಳು ಕೂಡ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಈ ಒಂದು ನಕ್ಷತ್ರದಲ್ಲಿ ಜನನಾಗಿರ್ತಕ್ಕಂಥವರು ಅಧಿಕಾರಿ ಆಗ್ತಾರೆ, ಯಾವುದೋ ಒಂದು ಉಚ್ಚ ಸ್ಥಾನಕ್ಕೆ ಹೋಗ್ತಾರೆ, ಶುಭವನ್ನು ಕೊಡ್ತಕ್ಕಂಥವ್ರಾಗ್ತಾರೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಇನ್ನು ಈ ಒಂದು ನಕ್ಷತ್ರದಲ್ಲಿ ಜನನ ಆಗಿರ್ತಕ್ಕಂಥವರಿಗೆ ಯಾವ ಪಾದದಲ್ಲಿ ಯಾವ ರೀತಿಯಾದ ಫಲವನ್ನು ಕೊಡುತ್ತೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ನೋಡ್ಕೊಂಡು ಹೋದ್ರೆ, ಈ ಒಂದು ರಾಶಿಯಲ್ಲಿ ಜನನ ಆಗಿರ್ತಕ್ಕಂಥವರಿಗೆ ಅಥವಾ ನಕ್ಷತ್ರದಲ್ಲಿ ಜನನ ಆಗಿರ್ತಕ್ಕಂಥವರು ಮೊದಲನೇ ಪಾದವರು, ಮೊದಲನೇ ಪಾದ ಜ್ಯೇಷ್ಠ ನಕ್ಷತ್ರ ಮೊದಲನೇ ಪಾದವರು ಬರಹಗಾರರಾಗಿರ್ತಾರೆ. ಯಾವುದೋ ಲಿಪಿ ಯಾವುದೋ ಲಿಪಿಗಳನ್ನು ಬರೀತಕ್ಕಂಥದ್ದು, ಕವಿತೆ ಕವಿತೆಯನ್ನು ಬರ್ತಕ್ಕಂಥದ್ದು, ಹಾಸ್ಯ ಪ್ರಜ್ಞೆ ಸ್ವಲ್ಪ ಏನೋ ಸ್ವಲ್ಪ ಜೋಕರ್ ಆಗಿರ್ತಕ್ಕಂಥದ್ದು ಆಗಿರ್ತಾರೆ. ಹಾಗೆ ಮನೋಹರವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಮುಖವನ್ನು ಹೊಂದಿರತಕ್ಕಂಥವರು, ಸ್ತ್ರೀಲೋಲರು, ಸ್ತ್ರೀಯರು ಆಕರ್ಷಣೆಗೆ ಒಳಗಾಗ್ತಾರೆ. ಇವ್ರು ನೋಡ್ಬಿಟ್ಟು ಇವ್ರನ್ನ ನೋಡ್ಬಿಟ್ಟು ಆಕರ್ಷಣೆ ಒಳಗಾಗ್ತಾರೆ. ಇವರು ಬಿಟ್ಟು ಸ್ತ್ರೀಯರು ಇವರಿಗೆ ಆಕರ್ಷಣೆ ಆಗ ಆಗ್ತಕ್ಕಂಥದ್ದು ಆಗತ್ತೆ. ಎಲ್ಲರೂ ಕೂಡ ಇವ್ರನ್ನ ಪ್ರೀತಿಸ್ತಾರಂತೆ, ಎಲ್ಲರಿಗೂ ಒಳ್ಳೆ ಗೌರವ ಕೊಡ್ತಾರಂತೆ. ಇವರು ಈ ಜ್ಯೇಷ್ಠ ನಕ್ಷತ್ರ ಜನರಾಗಿ ಎಲ್ಲರೂ ಕೂಡ ಗೌರವ ಕೊಡ್ತಕ್ಕಂಥ ರೀತಿಯಲ್ಲಿ ಆಗ್ತಾರೆ. ಧರ್ಮ ಗ್ರಂಥಗಳನ್ನ ಓದ್ತಕ್ಕಂಥವ್ರು, ಧರ್ಮ ಗ್ರಂಥ ಗ್ರಂಥಗಳ ವಿಚಾರವಾಗಿ ಚರ್ಚೆ ಮಾಡ್ತಕ್ಕಂಥವ್ರು, ಮತ್ತೆ ಅದರ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಆಗಿರ್ತಾರೆ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಸುಖವನ್ನ ಪಡಿತಕ್ಕಂಥವ್ರು ಆಗಿರ್ತಾರೆ ಅಂತ ಹೇಳ್ತದೆ. ಹಾಗೆ ಎರಡನೇ ಪಾದ ಜನನಾಗಿರ್ತಕ್ಕಂಥವ್ರು ಯಾವಾಗಲೂ ಕೂಡ ರೋಗಿಷ್ಠರು. ಏನೊಂದು ರೀತಿಯ ಸಮಸ್ಯೆ ಇರುತ್ತೆ ಅವರಿಗೆ, ಆರೋಗ್ಯ ಸಮಸ್ಯೆ ಆಗಿರುತ್ತೆ, ಏನೋ ಒಂದು ರೀತಿಯ ಟೆನ್ಷನ್ಸ್ ಆಗಿರುತ್ತೆ. ಯಾಕೆಂದ್ರೆ ಇವರು ಸ್ವಲ್ಪ ಸೋಂಬೇರಿಗಳು, ಕೆಲಸ ಮಾಡಲಿಕ್ಕೆ ಅದು ಯಾವುದೇ ಒಂದು ಇದಕ್ಕೂ ಹೋಗ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಸ್ವಲ್ಪ ಆಲಸ್ಯವನ್ನು ಹೊಂದಿರತಕ್ಕಂಥ, ಸೋಮಾರಿತನ ಇರ್ತಕ್ಕಂಥ ಮಗು ಆಗಿರ್ತಾರೆ, ಹುಡುಗ ಆಗಿರ್ತಾರೆ. ಅದಕ್ಕೋಸ್ಕರವಾಗಿ ಆ ಸ್ವಲ್ಪ ಯೋಚನೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ನಿಷೇಧಿತ ಕೆಲಸಗಳನ್ನ ಯಾವುದೇ ಒಂದು ಕೆಲಸಗಳನ್ನ ಮಾಡಿ ಮಾಡಬಾರ್ದು ಅಂತ ಹೇಳ್ತಾರೋ ಅದನ್ನು ಮಾಡೋದಕ್ಕೆ ಉತ್ಸುಕರಾಗಿರ್ತಾರೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತದೆ. ಹಾಗೆ ಸ್ವಲ್ಪ ಕ್ರೂರಿಗಳು, ಮಾತಾಡ್ತಕ್ಕಂಥದ್ದು ಒರಟು, ಸ್ವಲ್ಪ ಏನೊಂದು ರೀತಿಯಲ್ಲಿ ಏನಪ್ಪಾ ಅದು ಒಳ್ಳೆ ಮಾತಾಡೋದು ಇನ್ನೊಬ್ಬರಿಗೆ ನೋವಾಗತ್ತೆ ಅಂತ ಯೋಚನೆ ಮಾಡದೆ ಸ್ವಲ್ಪ ಕ್ರೂರವಾಗಿ ಮಾತಾಡ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು, ಚಂಚಲವಾಗಿರ್ತಕ್ಕಂಥವ್ರು, ಏನೋ ಒಂದು ರೀತಿಯಲ್ಲಿ ಚಂಚಲ ಮನಸ್ಸು, ಸಮಾಧಾನ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಹೀಗಿದ್ರೆ ಇಲ್ಲಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲೋ ಹೋಗ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ಇನ್ನು ಕಂಜೂಸ್ ಮಾರೋಡಿಗಳು ಅಂತ ಹೇಳ್ತಾರೆ ಇವರಿಗೆ, ಚಂಚ್ ಕಂಜೂಸಿಗಳು ಕಂಜೂಸಿಗಳು ಅಂತ ಹೇಳ್ತಾರೆ. ಯಾಕಂದ್ರೆ ಇವರಿಗೆಲ್ಲದೂ ಕೂಡ ಜಿಪುಣತನ ಜಾಸ್ತಿ ಇರುತ್ತೆ. ಯಾವುದೇ ಕೆಲಸವನ್ನು ಮಾಡ್ಬೇಕಾದ್ರೆ ಯಾರು ಬೇರೆ ಖರ್ಚು ಮಾಡಿದ್ರು ಪರವಾಗಿಲ್ಲ, ನಾನು ಖರ್ಚು ಮಾಡೋದಿಲ್ಲ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತದೆ. ಮತ್ತೆ ಜನರನ್ನ ದೂರ ಮಾಡ್ಕೊಳ್ತಕ್ಕಂತಾರೆ, ದೂರ ಮಾಡ್ಕೊಳ್ತಕ್ಕಂಥ ವ್ಯಕ್ತಿಗಳು ಆಗ್ತಾರೆ. ಬೇವರ ಕೆ ಬೇರೆಯವರ ಕೆಲಸದಲ್ಲಿ ತೊಂದರೆಗಳನ್ನ ಕೊಡ್ತಕ್ಕಂಥವ್ರು ಆಗ್ತಾರೆ, ತೊಂದರೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಆಗ್ತಾರೆ. ಮತ್ತೆ ಮೂರನೇ ಪಾದದಲ್ಲಿ ಜನನಾಗಿರ್ತಕ್ಕಂಥವ್ರು ಒಂದೇ ಸಮನಾಗಿ ರೋಗವನ್ನ ಅನುಭವಿಸ್ತಾರೆ. ಒಂದೇ ರೀತಿ ಏನೋ ಒಂದು ರೀತಿ ರೋಗವನ್ನ, ಯಾವುದೋ ಹೊಟ್ಟೆ ನೋವು ಬಂತು, ತಲೆನೋವು ಬಂತು, ಏನೋ ಒಂದು ರೀತಿಯಲ್ಲಿ ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು ಆಗತ್ತೆ. ಕೈಗೆ ಮತ್ತೆ ಮತ್ತೆ ಇವರಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಜಾಸ್ತಿ ಇರುತ್ತೆ. ಹೊಟ್ಟೆ ಕಿಚ್ಚು ಯಾರು ಇನ್ನೊಬ್ಬರು ಚೆನ್ನಾಗಿ ಮಾಡ್ಬಿಟ್ರು ಅವ್ರು ಚೆನ್ನಾಗಾದ್ರ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಇವರಿಗೆ ಹೊಟ್ಟೆ ಕಿಚ್ಚು ಬರ್ತಕ್ಕಂಥದ್ದು ಜಾಸ್ತಿ ಆಗಿರುತ್ತೆ. ಹಾಗೆ ನೋವಿನಿಂದ ಕೂಡಿರ್ತಕ್ಕಂಥವ್ರು, ಇವರು ಕಣ್ಣಿನ ರೋಗ ಇರ್ತದೆ, ಕಣ್ಣಿನ ಯಾವುದೇ ರೀತಿಯಾದಂಥ ಒಂದು ರೀತಿಯಲ್ಲಿ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹಾಗೆ ಇವರು ರೋಗದಿಂದ ಇವರು ಇವರು ರೋಗದಿಂದ ಬಳಲ್ತಕ್ಕಂಥವ್ರು ಆಗಿರ್ತಾರೆ. ಮತ್ತೆ ಸ್ವಲ್ಪ ಸುಖವನ್ನ ಅನುಭವಿಸ್ತಕ್ಕಂಥವ್ರು ಆಗಿರ್ತಾರೆ. ಸ್ವಲ್ಪ ಮಟ್ಟಿಗೆ ಏನೊಂದು ರೀತಿ ಸುಖವಾಗಿದ್ದಾರೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ಮೂರನೇ ಪಾದದವರು ಆಗಿರ್ತಾರೆ. ಇನ್ನು ನಾಲ್ಕನೇ ಪಾದವರು, ನಾಲ್ಕನೇ ಪಾದವರು ಯಾರಾದರೂ ಕೂಡ ಎಲ್ಲ ನಾಲ್ಕನೇ ಪಾದವರು ಎಲ್ಲರೂ ಕೂಡ ನಾಲ್ಕನೇ ಪಾದದ ಜನನಾಗಿರ್ತಕ್ಕಂಥವರು ಅಂದ್ರೆ ಜೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಜೇಷ್ಠ ನಕ್ಷತ್ರ ನಾಲ್ಕನೇ ಪಾದದ ಜನನ ಆಗಿರ್ತಕ್ಕಂಥವ್ರು ಕಿವಿಯ ಸಂಬಂಧವಾಗಿರ್ತಕ್ಕಂಥ ರೋಗದಿಂದ ನರಳ್ತಾರೆ. ಕಿವಿಯಲ್ಲಿ ಏನೋ ಸಮಸ್ಯೆ ಇದೆ, ಕಿವಿ ತೊಂದರೆ ಇರುತ್ತೆ, ಇವ್ರಿಗೆ ಕಿವಿ ಬೇಗ ಹೋಗ್ಬಿಡುತ್ತೆ. ಎಲ್ಲರಿಗೆ ಮೊದಲೇ ಸ್ವಲ್ಪ ಲೇಟಾಗಿ ಹೋದ್ರೆ ಇವ್ರಿಗೆ ಸ್ವಲ್ಪ ಬೇಗ ಕಿವಿ ಹೋಗ್ತಕ್ಕಂಥದ್ದು ಆಗತ್ತೆ. ಧರ್ಮ ಗ್ರಂಥಗಳಲ್ಲಿ ತಜ್ಞರಾಗಿರ್ತಾರೆ ಅಂತ ಹೇಳ್ತದೆ. ಏನೋ ಅಂದ್ರೆ ಧರ್ಮಗಳನ್ನು ಆಚರಣೆ ಮಾಡೋದ್ರಲ್ಲಿ ತಜ್ಞರಾಗಿರ್ತಾರೆ ಅಂತ ಹೇಳ್ತಕ್ಕಂಥದ್ದು. ದೇವರಲ್ಲಿ ತುಂಬಾ ಭಕ್ತಿ ಇರುತ್ತೆ. ಯಾರಿಗೆ ಜೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಜನ ನಾಲ್ಕನೇ ಪಾದ ಜನನಾಗಿದ್ದಾರೆ ಅವರಿಗೆ ದೇವರಲ್ಲಿ ಭಕ್ತಿ ಇರ್ತಕ್ಕಂಥದ್ದು. ಹಾಗೂ ಧರ್ಮ ಬೀರು ಅಥವಾ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥವ್ರು, ಧರ್ಮವನ್ನು ಯೋಚನೆ ಮಾಡ್ತಕ್ಕಂಥವ್ರು ಆಗಿರ್ತಾರೆ. ಸ್ವಲ್ಪ ತಿಳುವಳಿಕೆ ಇರುತ್ತೆ, ಚೆನ್ನಾಗಿ ಯೋಚನೆ ಮಾಡ್ತಕ್ಕಂಥ ಆಗಿರುತ್ತೆ. ಹಾಗೂ ಶಾಂತವಾಗಿರ್ತಕ್ಕಂಥ, ಇವರಿಗೆ ಸ್ವಲ್ಪ ಸೋಂಬೇರಿಗಳಾಗಿದ್ದಕ್ಕೋಸ್ಕರವಾಗಿ ಎಲ್ಲ ರೀತಿಯಲ್ಲಿ ರೋಗ ರೋಗಿಷ್ಠರಾಗಿದ್ದಕ್ಕೋಸ್ಕರವಾಗಿ ಶಾಂತವಿಧವಾಗಿರ್ತಕ್ಕಂಥವರು ಮತ್ತು ಐಶ್ವಂತ ಐಶ್ವರ್ಯವಂತವಂತರಾಗಿರ್ತಕ್ಕಂಥವ್ರು, ಮರ್ಯಾದವಂತರಾಗಿರ್ತಕ್ಕಂಥವ್ರು, ದಾನಿಯಾಗಿರ್ತಕ್ಕಂಥವ್ರು ಕೂಡ ಆಗಿರ್ತಾರೆ ಅಂತ ಹೇಳ್ತಕ್ಕಂಥದ್ದು ಈ ಜೇಷ್ಠ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಜನನ ಆಗಿರ್ತಕ್ಕಂಥವರ ಒಂದು ಫಲಾಫಲಗಳು. ಜೇಷ್ಠ ನಕ್ಷತ್ರ ನಾಲ್ಕು ಪಾದಗಳಲ್ಲಿ ಪಾದಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಆಗಿರ್ತಾರೆ. ಇವರ ಶುಭ ವರ್ಣ ಬಂದ್ಬಿಟ್ಟು ಹಸಿರು ಬಣ್ಣ. ಇವರಿಗೆ ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಆಗಿದ್ದಕ್ಕೋಸ್ಕರವಾಗಿ, ವೃಶ್ಚಿಕ ರಾಶಿ ಅಧಿಕಾಗಿದ್ದಕ್ಕಂಥ ಕುಜ ಆಗಿದ್ದಕ್ಕೋಸ್ಕರವಾಗಿ ಹವಳ ಮುತ್ತನ್ನ, ಹವಳವನ್ನ ಅವರು ಅವರವರ ಏಜಿಗೆ ತಕ್ಕನಾಗಿ, ಅವರವರ ವಯಸ್ಸಿಗೆ ತಕ್ಕನಾಗಿ ಎರಡೂವರೆ ಕ್ಯಾರೆಟ್ನಿಂದ ಪ್ರಾರಂಭವಾಗಿ ಮೂರುವರೆ ನಾಲ್ಕು ಕ್ಯಾರೆಟ್ವರೆಗೂ ಕೂಡ ನಿಮ್ಮ ಕೈಯಲ್ಲಿ ಅದು ಬ ಅದನ್ನ ನಿಮ್ಮ ಕೈಯಲ್ಲಿ ಅದನ್ನ ಬೆರಳಲ್ಲಿ ಧರಿಸ್ಕೊಳ್ಳೋದ್ರಿಂದ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು. ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಯಾರೇ ಆದರೂ ಕೂಡ ದೋಷ ದೋಷ ಇದೆ ಅಂತ ಯೋಚನೆ ಮಾಡೋದಲ್ಲ, ಇದಕ್ಕೆ ಪರಿಹಾರ ಮಾರ್ಗವನ್ನು ಕೊಡ್ತಾ ಇದ್ದೀನಿ, ಕೊಡ್ತಾ ಇರ್ತೀನಿ, ಕೊಟ್ಟಿದ್ದೀನಿ. ಅದನ್ನು ಕಾಯ್ತಾ ಇರಿ. ಮತ್ತೆ ನಾವು ಕೊಡ್ತಾ ಇರ್ತಕ್ಕಂಥ ಪರಿಹಾರವನ್ನು ನೋಡ್ಕೊಳ್ಳಿ, ಅದನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಇನ್ನು ಹೆಚ್ಚಿನ ವಿಷಯವನ್ನು ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ ನೋಡ್ತಾ ಇರಿ, ನಿಮ್ಮ ಮತ್ತೆ ಕಾಯ್ತಾ ಇರಿ. ನಾನು ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಭೇಟಿ ಮಾಡ್ತಾ ಇರ್ತೀನಿ. ಮತ್ತೆ ಮತ್ತೆ ಬೇರೆ ಬೇರೆ ರೀತಿಯಾದಂಥ ವಿಡಿಯೋವನ್ನು ಅಥವಾ ಎಪಿಸೋಡನ್ನು ಕೊಡ್ತಾ ಇರ್ತೀನಿ, ಅದನ್ನು ನೋಡ್ಕೊಳ್ಳಿ. ಎಲ್ಲ ರೀತಿ ಶುಭವನ್ನು ಕೊಡ್ತಕ್ಕಂಥ ಆಶೀರ್ವಾದವನ್ನು ಭಗವಂತನಿಂದ ಪಡೆದ್ಬಿಟ್ಟು ಜೀವನವನ್ನು ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ಜೀವನವನ್ನು ಪಾವನವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಆಶಯ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಕಾಯ್ತಾ ಇರಿ.